ಬದುಕು ನನಗೆ. ನನಗಂತೇಳಿ ಒಂದು ಅಮ್ಮ ಇದ್ದಾರೆ, ಅವರನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತೇಳಿ ನನ್ನದು ಒಂದೇ ಒಂದು ಪಾಯಿಂಟ್ ಇರೋದು. ನನಿಗೋಸ್ಕರ ಅಮ್ಮ ಇದ್ದಾರೆ. Hi hello welcome back my YouTube channel. ಯಾರೆಲ್ಲ ಹೊಸೊಬ್ಬರು ವೀಡಿಯೋ ನೋಡ್ತಾ ಇದ್ರ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ ನಾವು ಹಾಕುವ ವಿಡಿಯೋ ನೀವು ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಹಾಕಿ. ಹೆಚ್ಚಿನವರು ವೀಡಿಯೋಸ್ ನೋಡ್ತೀರಾ, ಕಮೆಂಟ್ ಹಾಕಲ್ಲ, ಲೈಕ್ ಕೊಡಲ್ಲ, ಡೈರೆಕ್ಟಾಗಿ ಹೋಗಿಬಿಡ್ತೀರಾ. ಲೈಕ್ ಕೊಡಿ, ಓಕೆನಾ? ಲೈಕ್ ಕೊಡಿ, ಒಂದು ಕಮೆಂಟ್ ಹಾಕಿ, ನಮಗೂ ಗೊತ್ತಾಗುತ್ತೆ ಇಂಥವ್ರು ವೀಡಿಯೋ ನೋಡಿದ್ದಾರೆ ಅಂತೇಳಿ, ನಮಗೂ ಖುಷಿ ಆಗುತ್ತೆ. ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡುವ. ಬೆಳಗ್ಗೆದ್ದು ಟೀ ಆಯಿತು, ಬ್ಲ್ಯಾಕ್ ಟೀ ಕುಡಿದೆ. ಹಾಗೆಯೇ welcome back ಬಂದಿದ್ದೀನಿ ನಾನು. ಟೆನ್ಷನ್ ಟೆನ್ಷನನ್ನು ಬದಿಗಿಡಿ ಬದಿಗಿಟ್ಟು ಇಲ್ಲಿ ಬಂದಿದ್ದೇನೆ ನಿಮ್ಮೊಟ್ಟಿಗೆ. ಯೂಟ್ಯೂಬ್ ಬಿಡುವ ಅಂತೇಳಿ ಇದ್ದೆ, ಯೂಟ್ಯೂಬ್ ಬೇಡ ಬೇಡ, ಟೆನ್ಷನ್ ನನಗೆ ಜಾಸ್ತಿ ಆಗಲ್ಲ. ನೋಡಿ ಇವತ್ತಿಗೂ ನನ್ನ ಕಣ್ಣು ಈ ಥರ ಆಗಿದೆ, ಸರಿ ಆಗ್ತಾಯಿಲ್ಲ, ಹೆಲ್ತ್ ಸರಿ ಆಗ್ತಾಯಿಲ್ಲ. ಅದಕ್ಕೋಸ್ಕರ ಟೆನ್ಷನನ್ನು ಬದಿಗಿಡುವ, ಯೂಟ್ಯೂಬ್ ವಾಪಸ್ ಸ್ಟಾರ್ಟ್ ಮಾಡಿದ್ದೇನೆ ನಾನು. ಖಂಡಿತ ನಾನು ಬಿಡೋದಿಲ್ಲ. ನನಗೆ ಯೂಟ್ಯೂಬ್ ಬಿಡ್ತೇನೆ ಅಂತ ಹೇಳಿದ್ದಕ್ಕೆ ತುಂಬ ಜನ ಬೈದರು, ತುಂಬ ಕಷ್ಟಪಟ್ಟು ನೀವು ಮಾಡಿದ್ದೀರಾ. ಅವತ್ತು ಎರಡು ಮೂರು ಗಂಟೆ ತನಕ ಲೈವ್ ಮಾಡಿ ಆ ಲೈವಿಗೆ ತುಂಬ ಸಪೋರ್ಟ್ ಮಾಡಿದರೆ ನನಗೆ ಇವತ್ತಿಂದಲ್ಲ ಆವತ್ತಿದ್ದು ನೆನಪಾಯಿತು. ಅವತ್ತು ತುಂಬ ಕಷ್ಟಪಟ್ಟಿದ್ದು, ನನಗೆ ಸಪೋರ್ಟ್ ಮಾಡಿದ್ದಾರೆ, ನನಗೆ ಅವ್ರದ್ದು ನೆನಪಾಯಿತು. ಅದಕ್ಕೋಸ್ಕರ ನಾನು ವೆಲ್ welcome back ಬಂದಿದ್ದೇನೆ. ತುಂಬ ನನಗೆ ಸಪೋರ್ಟ್ ಮಾಡಿದ್ದಾರೆ ಅವತ್ತು, ಮಾಡು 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 ಅಂತೇಳಿ, ಆದಷ್ಟು ಬೇಗ ಡಬ್ಲ್ಯೂ ಎಚ್ ಕಂಪ್ಲೀಟ್ ಮಾಡಬೇಕು ಅಂತೇಳಿ ತುಂಬ ಸಪೋರ್ಟ್ ಮಾಡಿದ್ದಾರೆ. ನನಗೆ ಗೊತ್ತು ಅವರು ಯಾರು ಏನು ಎಂತ ಅಂತೇಳಿ ನನಗೆ ಸಪೋರ್ಟ್ ಮಾಡಿದವರು. ಇವಾಗ ದೂರ್ತಾ ಇದ್ದಾರೆ, ಅವರಿಗೂ thank you so much. ಇವಾಗ ಇವಾಗ ದೂರ್ತಾ ಇರೋರಿಗೆ ನಾನು ಸ್ವಲ್ಪ ಸ್ವಲ್ಪ ನಾನು ಮೇಲ್ಗಡೆ ಬರ್ತಾ ಇದ್ದೀನಿ ಅಂದರೆ ಅಲ್ಲಿಗೆ ತುಂಬ ಜನ ಬಂದರು ಕಲ್ಲು ಹಾಕೋಕ್ಕೆ. ಹಾಗೆ ಅದನ್ನು ಕಲ್ಲು ಹಾಕಿದವ್ರನ್ನ ನಾನು ನೆನಪು ಮಾಡ್ಕೊಳ್ಳಲ್ಲ, ನನಗೆ ಸಪೋರ್ಟ್ ಮಾಡಿದವರನ್ನು ನಾನು ನೆನಪು ಮಾಡ್ಕೋತೀನಿ. ಯಾಕಂದರೆ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಅವತ್ತು. ನಾನು ರಾತ್ರಿ ಲೈವ್ ಮಾಡ್ತಾ ಇರುವಾಗಲೂ ನಾನು ಆ ಟೈಮನ್ನು ನಾನು ಯಾಕೆ ಬಿಡಲ್ಲ ಅಂತೇಳಿ ಅದು ನನಗೆ ಗೊತ್ತು, ಯಾಕೆ ಬಿಡಲ್ಲ ಅಂತೇಳಿ. ಅದು ನನ್ನ ಕರ್ತವ್ಯಕ್ಕೋಸ್ಕರ ಆ ಟೈಮನ್ನು ನಾನು ಯಾವತ್ತೂ ಬಿಡಲ್ಲ. ಆ ಟೈಮಲ್ಲಿ ನಾನು ಲೈವ್ ಮಾಡೇ ಮಾಡ್ತೀನಿ, ಅದು ನನ್ನದು ಕರ್ತವ್ಯ, ಓಕೆನಾ? ನಾನು ಫಸ್ಟಿಂದ ಅದೇ ಟೈಮಲ್ಲಿ ಲೈವ್ ಮಾಡ್ತಾ ಇದ್ದವಳು, ಅದು ನನ್ನ ಕರ್ತವ್ಯಕ್ಕೆ ನಾನು ಮಾಡ್ತಾ ಇದ್ದೇನೆ. ಇನ್ನೊಂದು, ಯಾರ್ಯಾರು ಕಷ್ಟದಲ್ಲಿ ನನಗೆ ಸಪೋರ್ಟ್ ಮಾಡ್ತಾರೆ ಅವರನ್ನು ನಾವು ಎಂದಿಗೂ ಮರೆಯೋಕ್ಕಾಗಲ್ಲ. ಕಷ್ಟದಲ್ಲಿ ಸಪೋರ್ಟ್ ಮಾಡಿದವರಿಗೆ ನಾವು ಯಾವತ್ತೂ ಚಿರಋಣಿಯಾಗಿರಬೇಕು. ತುಂಬ ಜನ ನನಗೆ ಯೂಟ್ಯೂಬ್ ಬಿಡಬೇಡಿ ಅಂತೇಳಿ ಸಪೋರ್ಟ್ ಮಾಡಿದ್ದಾರೆ, ಯಾರ್ಯಾರು ಅಂತೇಳಿ ಗೊತ್ತು. ಹಾಗೆ ನನ್ನ ವೀಡಿಯೋಸ್ಗೆ ಕಮೆಂಟ್ ಹಾಕಿದ್ರೆ ಅವ್ರಿಗೆಲ್ರಿಗೂ thank you so much.
ನಿಮ್ಮದು ಆದಷ್ಟು ಬೇಗ ಡಬ್ಲ್ಯೂ ಎಚ್ ಆಗಲಿ, ಮೋನ ಆಗಲಿ, ನಿಮ್ಮದು ಕಂಪ್ಲೀಟ್ ಆಗಲಿ, ಡಾಲರ್ಸ್ ಆಗಲಿ ಕಂಪ್ಲೀಟ್ ಆಗಲಿ. ಕಷ್ಟ ಬಂತು ಅಂತೇಳಿ ನಾವು ಹಿಂಜರಿದು ಕೂತ್ಕೋಬಾರ್ದು, ಅದನ್ನು ಮುಂದುವರಿಸಬೇಕು. ನಾವು ಯಾವುದೇ ಕೆಲಸ ಮಾಡುವಾಗ ಅದರ ಮೇಲೆ ತೋರಿಸಬಾರ್ದು ಅಂತ ನನಗೆ ಅರ್ಥ ಆಯಿತು. ನಾವು ಕೆಲಸ ಮಾಡೋದಕ್ಕೆ ಮೇಲೆ ತೋರಿಸಿದರೆ ನಮಗೆ ಎಫೆಕ್ಟ್ ಆಗುತ್ತೆ ಅಲ್ಲ, ನಾವೇ ಕುಗ್ಗಿ ಹೋಗ್ತೇವೆ. ನಮ್ಮದು ತಪ್ಪಿಲ್ಲ ಅಂತ ಹೇಳಿದರೆ ನಾವು ಮುಂದಕ್ಕೆ ಹೋಗ್ತಾ ಇರಬೇಕು, ಅಷ್ಟೇ ನನಗೆ ಗೊತ್ತಿರೋದು. ಮತ್ತು ನನಗೆ ತುಂಬ ಫ್ರೆಂಡ್ಸ್ ಆಗಲಿ ಫ್ಯಾಮಿಲಿ ಆಗಲಿ ಯಾರು ಹೇಳಿಕೊಟ್ಟಿದ್ದು ನನಗೆ ಇಷ್ಟೇ, ಕಷ್ಟ ಬಂತು ಅಂತೇಳಿ ಕುಗ್ಗಬಾರ್ದು ಅಂತೇಳಿ. ನನ್ಗೆ ನನ್ನ ಮೈಂಡಲ್ಲಿರೋದು ಅದೇ, ಕಷ್ಟ ಬರುವಾಗ ಯಾರು ಕುಗ್ಗಬಾರ್ದು. ಯಾಕಂದರೆ ಕುಗ್ಗಿದರೆ ನಾವೇ ನಮಗೆ ನಾವೇ ಲಾಸ್ ಮಾಡ್ಕೊಂಡಾಗೆ. ಕಷ್ಟ ಬಂದರೆ ಕುಗ್ಗಲ್ಲ ನಾನು, ಅದಕ್ಕೆ ಏನು ಪರಿಹಾರ ಅಂತೇಳಿ ನಾನು ಹುಡುಕಿ ಹೋಗಿದ್ದೆ, ಹೋಗ್ತೀನಿ ನಾನು. ಅದಕ್ಕೆ ಎಲ್ಲಿದೆ ಮೂಲ ಪರಿಹಾರ ನಾನು ಹುಡುಕಿಕೊಂಡು ಹೋಗಿ ಹೋಗೋದು. ಹಾಗೆಯೇ ಮೂಲ ಪರಿಹಾರ ಹುಡ್ಕೊಂಡು ಹೋಗಿ ನಾನು ಇವಾಗ welcome back ಆಗಿ ಬಂದಿದ್ದೇನೆ. ನಾನು ಯೂಟ್ಯೂಬ್ ಯಾವತ್ತೂ ಬಿಡಲ್ಲ. ಹದಿನಾರು ಸಾವಿರ ಸಬ್ಸ್ಕ್ರೈಬರ್ ಇದ್ದಾರೆ ನನಗೆ, ಫಾಲೋವರ್ಸ್ ಮಾಡಿ ನಾನು ಅವ್ರಿಗೋಸ್ಕರ ನಾನು ಯೂಟ್ಯೂಬ್ ಮಾಡೇ ಮಾಡ್ತೀನಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ನಾನು ಏನು ಅಂತೇಳಿ ನನಗೆ ಗೊತ್ತು, ಇನ್ನೊಬ್ಬರಿಂದ ಸರ್ಟಿಫಿಕೇಟ್ ತಗೋಬೇಕಂತೇಳಿ ಅಗತ್ಯ ನನಗಿಲ್ಲ, ಓಕೆನಾ? ಒಂದೇ ಒಂದು ಪ್ರಶ್ನೆ ಹೇಳ್ತೀನಿ, ಅದು ನನ್ನ ಒಂದೇ ಒಂದು ಉತ್ತರ ಹೇಳೋಕ್ಕೆ ಇಷ್ಟ ಇಷ್ಟಪಡ್ತೀನಿ ನಾನು. ಅದೇ ನಾನು ಏನು ಅಂತೇಳಿ ನನಗೆ ಗೊತ್ತು. ಯಾರ್ಯಾರ ಮಾತಿಗೆ ನಾನು ಕಿವಿ ಕೊಡುವವಳಲ್ಲ. ನನ್ನ ಬದುಕು ನನಗೆ, ನನಗಂತೇಳಿ ಒಂದು ಅಮ್ಮ ಇದ್ದಾರೆ, ಅವರನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತೇಳಿ ನನ್ನದು ಒಂದೇ ಒಂದು ಪಾಯಿಂಟ್ ಇರೋದು. ನನಗೋಸ್ಕರ ಅಮ್ಮ ಇದ್ದಾರೆ, ಅವರನ್ನು ನಾನು ಚೆನ್ನಾಗಿ ನೋಡ್ಕೋತೀನಿ, ಖಂಡಿತ ನೋಡಿಕೊಂಡೇ ನೋಡ್ಕೋತೀನಿ. ಇದು ನಾನು ಲಾಸ್ಟ್ ಹೇಳ್ತಾ ಇರೋದು. ಹಾಗೆಯೇ ವೀಡಿಯೋಸ್ ಮಾತ್ರ ಡಬ್ಲ್ಯೂ ಎಚ್ ವ್ಯೂಸು ಯಾರಿಗೆ ಬರ್ತಾ ಇಲ್ಲ, ವ್ಯೂಸ್ ಬರ್ತಾ ಇಲ್ಲ ಅಂತೇಳಿ ತುಂಬ ಜನ ಹೇಳ್ತೀರ, ವ್ಯೂಸ್ ಬರ್ತಾ ಇಲ್ಲ ನನಗೆ, ವ್ಯೂಸ್ ಬರ್ತಾ ಇಲ್ಲ ಅಂತೇಳಿ. ವೀಡಿಯೋಸ್ ಹಾಕಿ, ವಾರಕ್ಕೆ ತಿಂಗಳಿಗೆ ಎಲ್ಲ ವೀಡಿಯೋಸ್ ಹಾಕ್ತಾ ಇರಬೇಡಿ, ವೀಡಿಯೋಸ್ ಹಾಕಿ. ನೀವು ವೀಡಿಯೋಸ್ ಕಂಟಿನ್ಯೂ ಹಾಕ್ತಾ ಇರಿ, ಖಂಡಿತ ವ್ಯೂಸ್ ಬಂದೇ ಬರುತ್ತೆ. ಮತ್ತು ವ್ಯೂಸು ಕಡಿಮೆ ಆಗುತ್ತೆ ನೀವು ತಿಂಗಳಿಗೆಲ್ಲ ಲೇಟ್ ಮಾಡಿದರೆ. ವೀಡಿಯೋಸ್ ಹಾಕೋದು ನಾಲ್ಕು ದಿನ, ಒಂದು ವಾರ, ಒಂದು ತಿಂಗಳು ಎಲ್ಲ ಬಿಟ್ಟು ವೀಡಿಯೋಸ್ ಹಾಕ್ತೀರ, ಅದು ವ್ಯೂಸ್ ಲೆಸ್ ಆಗ್ತಾ ಹೋಗುತ್ತೆ, ವ್ಯೂಸ್ ಬರಲ್ಲ. ಅದಕ್ಕೆ ವಾಪಸ್ ಕಂಟಿನ್ಯೂ ಆಗಬೇಕಾದ್ರೆ ಇನ್ನೂ ತುಂಬ ಟೈಮ್ ಬೇಕಾಗುತ್ತೆ. ನೀವು ವೀಡಿಯೋಸ್ ಹಾಕ್ತಾ ಇದ್ದರೆ ನಿಮ್ಮ ವ್ಯೂಸ್ ನಿಮಗೆ ಬರ್ತಾ ಇರುತ್ತೆ, ಲೈವೇ ಆಗಲಿ ವೀಡಿಯೋಸೇ ಆಗಲಿ ನಿಮ್ಮ ಚಾನೆಲ್ ಗ್ರೋ ಆಗ್ತಾ ಇರುತ್ತೆ, ಹಾಗೆಯೇ ಗ್ರೋತ್ ಆಗ್ತಾ ಇರುತ್ತೆ. ಮಾನಿಟೈಸ್ ಆದವರು ಅಷ್ಟೇ, ನಿಮ್ಮ ನಿಮಗೂ ಡಬ್ಲ್ಯೂ ಎಚ್ ಅಗತ್ಯ ಇದೆ, ನಮಗೂ ಮಾನಿಟೈಸ್ ಆದವ್ರಿಗೂ ಡಬ್ಲ್ಯೂ ಎಚ್ ಅಗತ್ಯ ಇದೆ. ನೀವು ಆದಷ್ಟು ಡಬ್ಲ್ಯೂ ಎಚ್ ಕಡೆ ಗಮನ ಕೊಡಬೇಕಾಗತ್ತೆ. ಡಬ್ಲ್ಯೂ ಎಚ್ ಬೇಕೇ ಬೇಕು ಇವಾಗ, ಮಾನಿಟೈಸ್ ಆದವ್ರಿಗೂ ಡಬ್ಲ್ಯೂ ಎಚ್ ಬೇಕು ಅಂತೇಳಿ ಆಗಿದೆ, ಡಬ್ಲ್ಯೂ ಎಚ್ ಮಾಡ್ಕೋಬೇಕು. ವರ್ಷಕ್ಕೆ ಇಷ್ಟು ಅಂತೇಳಿ ಬೇಕೇ ಬೇಕು ಡಬ್ಲ್ಯೂ ಎಚ್.
ಏನೇ ವ್ಯೂಸ್ ಬರ್ತಾ ಇಲ್ಲ ಅಂತ ಹೇಳ್ತಾ ಇರೋರು, ನೀವು ವೀಡಿಯೋಸ್ ಹಾಕಿ. ಏನೇ ಮನೆಯಲ್ಲಿ ಕಷ್ಟ ಇದ್ರೂ ವೀಡಿಯೋಸು ಸ್ಟಾಪ್ ಮಾಡಿ ಫಸ್ಟ್. ಏನೇ ಕೆಲಸ ಇದ್ರೂ, ಒಂದು ಫಂಕ್ಷನ್ ಆಗಲಿ, ಒಂದು ಏನೇ ಕೆಲಸ ಕಾರ್ಯಕ್ರಮ ಇದ್ರೂ, ಹಾಗೆಯೇ ಹುಷಾರಿಲ್ಲ ಅಂತೇಳಿ ಆಗುತ್ತೆ ಒಂದೊಂದು ಟೈಮಲ್ಲಿ ಮನೆಯಲ್ಲಿ ತುಂಬ ಟೆನ್ಷನ್ ಆಗುತ್ತೆ, ಅಲ್ಲಿ ವೀಡಿಯೋಸ್ ಮಾಡೋಕ್ಕಾಗ್ತಾ ಇಲ್ಲ ಅಂತೇಳಿ. ಆವಾಗೆಲ್ಲ ವೀಡಿಯೋಸ್ನ ಸ್ಟಾಪ್ ಮಾಡ್ಕೊಳ್ಳಿ, ಮುಂಚೆನೇ ಸ್ವಲ್ಪ ವೀಡಿಯೋಸ್ನ ಸ್ಟಾಪ್ ಮಾಡ್ಕೊಳ್ಳಿ, ಓಕೆನಾ? ಆವಾಗ ಸ್ವಲ್ಪ ಹಾಕೋಕ್ಕೆ ಈಸಿ ಆಗುತ್ತೆ. ಯಾರಾಗಲಿ ಕಷ್ಟ ಬಂತು ಅಂತೇಳಿ ಯೂಟ್ಯೂಬ್ ಬಿಡೋಕ್ಕೆ ಹೋಗಬೇಡಿ. ನನಗಂತೂ ಒಂದು ಅರ್ಥ ಆಯಿತು, ಯೂಟ್ಯೂಬ್ ಬಿಡಬಾರ್ದು ಅಂತೇಳಿ. ಖಂಡಿತ ನಾನು ಯೂಟ್ಯೂಬ್ ಬಿಡಲ್ಲ. ನನಗೋಸ್ಕರ, ನಾನು ನನ್ನ ಅಮ್ಮನಿಗೋಸ್ಕರ ನಾನು ಯೂಟ್ಯೂಬ್ ಮಾಡಲೇಬೇಕಾಗತ್ತೆ, ಮಾಡಲೇಬೇಕು. ಆಮೇಲೆ ನಾನು ಏನೋ ಇಷ್ಟ ಹೇಳೋಕ್ಕೆ ಇಷ್ಟಪಡ್ತೇನೆ ಅಂದರೆ, ಮೊದಲು ನಮಗೆ ಅಮ್ಮ, ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಅಮ್ಮ ಅಮ್ಮ ಇದ್ದರೆ ನಮಗೆ ಸ್ಟ್ರೆಂತ್, ಒಂದು ಬಲ ಅಂತ ಹೇಳ್ಬೋದು. ಅಮ್ಮ ಕಷ್ಟದಲ್ಲಿ ಅದನ್ನು ಹೋಗುಡುವವರು ನಮ್ಮ ಅಮ್ಮ. ಅದನ್ನು ನಾನು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡೆ. ಮತ್ತು ನನಗೆ ಯೂಟ್ಯೂಬಲ್ಲಿ ಯಾರು ಸಪೋರ್ಟ್ ಮಾಡಿದ್ರ ಎಲ್ರಿಗೂ thank you, thank you, thank you so much. ಇನ್ನೂ ಸಪೋರ್ಟ್ ಮಾಡ್ತಾಯಿರಿ. ನನ್ನ ದಾರಿ ಪಯಣ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ರಿಗೂ thank you so much. ನಮಗೆ ಕೆಟ್ಟದ್ದು ಹೇಳುವವರು ಅವರೇನು ಸಾಚಗಳಲ್ಲ, ಅದಂತೂ ನನಗೆ ಗೊತ್ತು. ಸಾಚಗಳು ಯಾರೂ ಅಲ್ಲ. ಯಾರು ಇನ್ನೊಬ್ಬರಿಗೆ ಬೆರಳು ಮಾಡಿ ತೋರಿಸುವ ಹಕ್ಕು ಯಾವ ದೇವ್ ಕೊಟ್ಟು ಯಾರು ಯಾರಿಗೆ ಕೊಟ್ಟಿಲ್ಲ. ಭಗವಂತ ಇದ್ದಾನೆ, ಭಗವಂತ ನೋಡ್ಕೋತಾರೆ ಚೆನ್ನಾಗಿ. ಯಾರು ಯಾರಿಗೂ ದ್ವೇಷ, ಅಸೂಯೆ, ನಂಜಿ, ಮತ್ಸರ ಇದನ್ನು ಬಿಟ್ಟುಬಿಡಿ. ಇದನ್ನು ಬಿಟ್ಬಿಟ್ಟು ಒಳ್ಳೆ ದಾರಿಯಲ್ಲಿ ನಡೀರಿ, ಆವಾಗ ನಿಮಗೂ ಒಳ್ಳೆಯದಾಗುತ್ತೆ. ನಾನು ನಂಜಿ, ಮತ್ಸರ, ಅಸೂಯೆ, ಇನ್ನೊಬ್ಬರಿಗೆ ಚಾಡಿ ಮಾತು ನಿಜವಾಗ್ಲೂ ನಾನು ಯಾರಿಗೂ ಮಾತಾಡೋಕ್ಕೆ ಹೋಗಲ್ಲ, ನಂಜಿ ಮತ್ಸರ ಮಾಡೋಕ್ಕೆ ಹೋಗಲ್ಲ. ಇದು ನನ್ನ ಆತ್ಮಸಾಕ್ಷಿಯಾಗಿ ನಾನು ಹೇಳ್ತಾ ಇರೋದು. ಯಾರಿಗೂ ನಂಜಿ ಮತ್ಸರ ಮಾಡೋಕ್ಕೆ ಹೋಗ್ತಾನೇ ಇಲ್ಲ. ನನಗೆ ಅದು ಏನೋ ಗೊತ್ತಿಲ್ಲ, ನಮ್ಮದೇ ಕಷ್ಟ ನೂರಿರುತ್ತೆ ಅಲ್ವ, ಅಂಥದ್ರಲ್ಲಿ ನನಗೆ ಅದನ್ನು ಮಾತಾಡೋಕ್ಕೆ ಟೈಮ್ ಇರಲ್ಲ, ನಂಜಿ ಮತ್ಸರ ಮಾಡೋಕ್ಕೂ ಟೈಮ್ ಇರಲ್ಲ. ಯಾಕಂದರೆ ನಾವು ನಂದು ಕೆಲವು ಕೆಲವು ವಿಷಯಗಳಲ್ಲಿ ನಾನು ಬ್ಯುಸಿಯಾಗಿರ್ತೀನಿ. ಅದಕ್ಕೋಸ್ಕರ ನನಗೆ ಆ ಟೈಮಲ್ಲಿ ತಲೆ ಎಲ್ಲ ನನಗೆ ನನ್ನ ಟೆ ಇದರಲ್ಲಿ ಹೋಗುತ್ತೆ, ನನ್ನ ಟೆನ್ಷನಲ್ಲಿ ಹೋಗುತ್ತೆ. ಅದಕ್ಕೋಸ್ಕರ ಆ ವಿಷಯಕ್ಕೆ ನಾನು ಟ ಇಷ್ಟರ ತನಕ ನಾನು ಟೈಮ್ ಕೊಟ್ಟೇ ಇಲ್ಲ. ಅದನ್ನು ನಂದು ಪುಣ್ಯ ಅಂತ ಅಂದ್ಕೋತೀನಿ. ನನಗೆ ತಲೆ ಯಾವತ್ತೂ ಬ್ಯುಸಿಯಾಗೇ ಕೊಟ್ಟಿದ್ದಾರೆ ದೇವರು, ಅದು ನಂದು ಏನೋ ಪುಣ್ಯ ಅಂತ ಅಂದ್ಕೋತೀನಿ. ಇನ್ನೊಬ್ಬರ ಮಾತು ಮಾತಾಡೋಕ್ಕೆ ನನಗೆ ಇಲ್ಲಿ ಟೈಮ್ ಇಲ್ಲ, ಓಕೆನಾ? ನಾನು ಮಾತಾಡೋದು ಇಲ್ಲ. ನಾನು ಒಂದೇ ಒಂದು ಮಾತಾಡೋದಾದ್ರೂ ನನಗೆ ಅದು ಡೈರೆಕ್ಟಾಗಿ ಕೇಳಿ, ನಾನು ಈ ಥರ ಈ ಥರ ಮಾತಾಡಿದ್ದೇನಾ ಅಂತೇಳಿ ನನಗೆ ಡೈರೆಕ್ಟಾಗಿ ಕೇಳಿದರೆ ನಾನು ಡೈರೆಕ್ಟಾಗಿ ಅದಕ್ಕೆ ಉತ್ತರ ಕೊಡ್ತೀನಿ. ಯಾವುದೇ ವಿಷಯ ಆಗಲಿ ನಾನು ಮಾತಾಡಿದ್ದೀನಿ ಅಂತೇಳಿ ನಾನು ಸತ್ಯ ಅಂದರೆ ಹೌದು ಸತ್ಯ ಅಂತೀನಿ, ಸತ್ಯ ಅಲ್ಲ ಅಂದರೆ ನಾನು ಸತ್ಯ ಅಲ್ಲ ಅಂತ ಹೇಳ್ತೀನಿ, ನಾನು ಒಪ್ಕೊಳ್ತೀನಿ.
ಅದಕ್ಕೋಸ್ಕರ ನಾನು ಯಾರ ವಿಷಯಕ್ಕೂ ಮಾತಾಡೋಕ್ಕೆ ಹೋಗಲ್ಲ. ಏನಿದ್ರೂ ಫ್ರೆಂಡ್ಸಲ್ಲಿ ಸ್ವಲ್ಪ ಮಾತಾಡಿದ್ರೂ ಅದು ಇದು ಅಂತ ನಾವು ಯೂಟ್ಯೂಬ್ ಬಗ್ಗೆ ಮಾತಾಡ್ತೇವೆ ಹೊರತು ಬೇರೆ ಏನು ನಾನು ಮಾತಾಡೋಕ್ಕೆ ಹೋಗಲ್ಲ. ಇನ್ನೊಬ್ಬರಿಗೆ ನಾನು ಸೊಲ್ಯೂಷನ್ ಕೊಡ್ತೇನೆ ಹೊರತು ನಾನಾಗಿ ಮಾತಾಡೋಕ್ಕೆ ಹೋಗಲ್ಲ, ನನಗೆ ಇಷ್ಟವೂ ಇಲ್ಲ. ಸುಮ್ಮನಿರಿ ಸುಮ್ಮನಿರಿ ಅಂತೀನಿ ಅಷ್ಟೇ ಹೊರತು ನಾನು ಯಾವತ್ತೂ ಯಾರಿಗೂ ಏನು ಹೇಳೋಕ್ಕೆ ಹೋಗಲ್ಲ. ಅದೊಂದು ನನಗೆ ವಿಶ್ವಾಸ ಇದೆ. ಏನೋ ಯೂಟ್ಯೂಬ್ ಖಂಡಿತ ನಾನು ಯಾವತ್ತೂ ಬಿಡೋಕ್ಕೆ ಹೋಗಲ್ಲ, ಅದಂತೂ ಸತ್ಯ. ಮಾನಿಟೈಸ್ ಆದವರು ಅಷ್ಟೇ, ನಿಮ್ಮ ಚಾನಲ್ ಬಗ್ಗೆ ನೀವು ಗಮನ ಹರಿಸಿ. ಡಬ್ಲ್ಯೂ ಎಚ್ ಕಂಪ್ಲೀಟ್ ಗಬ್ ಡಬ್ಲ್ಯೂ ಎಚ್ ಬೇಕೇ ಬೇಕಾಗುತ್ತೆ ಮಾನಿಟೈಸ್ ಆದವ್ರಿಗೂ ಮಾನಿಟೈಸ್ ಆಗದವರಿಗೂ. ಹಾಗೆಯೇ ಮಾನಿಟೈಸ್ ಆಗದವರು ವೀಡಿಯೋಸ್ ಹಾಕಿ ವೀಡಿಯೋಸ್ ಹಾಕಿ ವೀಡಿಯೋಸ್ ಹಾಕಿ ವೀಡಿಯೋಸ್ ಹಾಕೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ಲೈವ್ ಮಾಡ್ತಾ ಇರುವವರು ಲೈವ್ ಮಾಡಿ, ಡಬ್ಲ್ಯೂ ಎಚ್ ಕಂಪ್ಲೀಟ್ ಮಾಡ್ಕೊಳ್ಳಿ. ಆದಷ್ಟು ಲೈವ್ ಹತ್ತ ಗಮನ ಹೊಡೀರಿ, ಗಮನ ಕೊಡಿರಿ. ಆದರೆ ಇನ್ನೊಬ್ಬರ ಮಾತಿಗೆ ಕಿವಿ ಕೊಡಬೇಡಿ. ಇಮ್ ಇನ್ನೊಬ್ಬರ ಮಾತಿಗೆ ಕಿವಿ ಕೊಟ್ಟರೆ ನಿಮ್ಮ ಚಾನೆಲನ್ನು ಗ್ರೋತ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಚಾಡಿ ಹೇಳೋರು ಗ್ರೋತ್ ಆಗೋಕ್ಕೆ ಬಿಡೋದು ಇಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇನ್ನೊಬ್ಬರ ಮಾತಿಗೆ ಕಿವಿ ಕೊಡಬೇಡಿ. ಇನ್ನೊಬ್ಬರ ಮಾತಿಗೆ ನೀವು ನಿಮ್ಮದು ಯೂಟ್ಯೂಬ್ ಬಗ್ಗೆ ನಿಮಗೆ ಸಲಹೆ ಬೇಕಾ, ನೀವು ಸರ್ಚ್ ಮಾಡಿ, ನಮ್ಮ ಯೂಟ್ಯೂಬಲ್ಲೇ ಸಿಗುತ್ತೆ. ಏನೇ ಬೇಕಿದ್ರೂ ಸೊಲ್ಯೂಷನ್ ನಿಮಗೆ ಸಿಗುತ್ತೆ. ನಿಮಗೆ ಗೊತ್ತು ಕೇಳಲೇಬೇಕು ಅಂದರೆ ನಿಮಗೆ ಗೊತ್ತಿದ್ದವ್ರ ಹತ್ರ, ಯಾರಿಗೆ ಗೊತ್ತು ಅವ್ರ ಹತ್ರ ಕೇಳಿ, ಓಕೆನಾ. ಸುಮ್ಮನೆ ಸುಮ್ಮನೆ ನೀವು ಇನ್ಸ್ಟಾ ಕೊಡೋದು ಆಗಲಿ ಏನೇ ಕೊಡೋದಾಗಲಿ ಅದನ್ನು ನಮಗೇನೆ ಪ್ರಾಬ್ಲಮ್ ಆಗೋದು ಗೊತ್ತಾಯಿತು, ನನಗಂತೂ ಗೊತ್ತಾಗಿದೆ. ನಾನು ಯಾರಿಗೂ ಇನ್ಸ್ಟಾ ಕೊಟ್ಟಿಲ್ಲಪ್ಪ, ನಾನು ಇನ್ಸ್ಟಾ ಕೊಟ್ಟಿಲ್ಲ. ಆದ್ರೂ ಬಂದು ಒಳ್ಳೆಯದಕ್ಕೆ ಹೋಗಿ ಕೆಟ್ಟದಾಗ್ತಾ ಇರುತ್ತೆ, ಏನು ಮಾಡೋಕ್ಕಾಗಲ್ಲ, ಓಕೆನಾ. ಹಾಗೆಯೇ ಇನ್ನು ಖುಷಿಯಾಗಿರುವ, I am back Chandrika, ಓಕೆನಾ. Thank you, thank you so much. ಯಾವತ್ತಿದ್ರೂ YouTube end ಮಾಡೋದು ಇಲ್ಲ, ಇನ್ನು ಮಾಡೋ ಮಾತು ಬರಲ್ಲ. ನನಗೆ ಸಪೋರ್ಟ್ ಮಾಡಿದವ್ರಿಗೆಲ್ರಿಗೂ thank you so much. ಇಲ್ಲರ ತನಕ ಯಾರ್ಯಾರು ಸಪೋರ್ಟ್ ಮಾಡಿದ್ರೆ ಅವ್ರಿಗೆಲ್ರಿಗೂ thank you so much. ಅವರವರ ಮನಸ್ಸು ಅವರವರ ಅವ್ರಿಗೆ ಗೊತ್ತಿರುತ್ತೆ ಹೆಂಗಿರಬೇಕು ಅಂತೇಳಿ. ಹಾಗೆಯೇ ಫ್ರೆಂಡ್ಸ್ ಅಂತೇಳಿ ಇದ್ದೇ ಇರ್ತಾರೆ, ಯಾರಾದರೂ ಇದ್ದೇ ಇರ್ತಾರೆ, ಓಕೆನಾ. ಅದನ್ನು ಆ ಥರ ಈ ಥರ ಅಂತೇಳಿ ಮಾತಾಡೋದಲ್ಲ. ಯಾರನ್ನೂ ನೀವು ಕೀಳು ಭಾವನೆಯಲ್ಲಿ ನೋಡೋಕ್ಕೆ ಹೋಗೋದು ನನಗಂತೂ ಇಷ್ಟ ಇಲ್ಲ. ನೀವು ಮಾಡೋದು ತಪ್ಪೋ ಸರಿಯೋ ನಿಮಗೆ ಗೊತ್ತು, ಅದು ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. Thank you so much. ನಾನು ನನ್ನ ಬಗ್ಗೆ ನಾನು ಹೇಳ್ತಾ ಇದ್ದೀನಿ, welcome back ಬಂದಿದ್ದೀನಿ. ಯಾವ ಕಾರಣಕ್ಕೂ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಲ್ಲ, ಸ್ಟಾಪ್ ಮಾಡಲ್ಲ, ವಾಪಸ್ ಬಂದಿದ್ದೀನಿ. ಇನ್ನು ವೀಡಿಯೋ ಬರ್ತಾ ಇರುತ್ತೆ. Thank you so much. ನನ್ನ ಅಮ್ಮನಿಗೋಸ್ಕರ ನನ್ನ ಅಮ್ಮನಿಗೋಸ್ಕರ ಖಂಡಿತ ಇದ್ದೇ ಇಡ್ತೀನಿ. ನಾನು ನನ್ನ ಅಮ್ಮ ನಾನು ಇದ್ದೇ ಇಡ್ತೀನಿ.
ಇಲ್ಲಿರೋ ತನಕ ನಾನು ಏನು ನನ್ನ ಕೆಲಸವನ್ನು ನಾನು ಬೇರೆ ಯಾರಿಗೂ ವಹಿಸ್ಕೊಟ್ಟಿಲ್ಲ, ನಾನೇ ಮಾಡ್ಕೊಂಡಿದ್ದೀನಿ, ಓಕೆನಾ? ಕಷ್ಟಪಟ್ಟಾದರೂ ನಾನು ಮಾಡ್ಕೊಂಡಿದ್ದೀನಿ, ಅದೊಂದು ನನಗೆ ಹೆಮ್ಮೆ ಇದೆ. ನಾನು ಹೇಳ್ತೇನಲ್ಲ, ನಮ್ಮ ಬಗ್ಗೆ ಯಾರೇ ಕೆಟ್ಟ ಮಾತು ಮಾತಾಡಿದರೂ ನಾವು ಮಾತಾಡೋಕ್ಕೆ ಹೋಗಬಾರ್ದು. ಇರಲಿ, ನೋವಾಗುತ್ತೆ, ಅದನ್ನು ತಗೊಳ್ಬೇಕು. ನೋವು ದೇವರು ಕೊಡೋದಂತೆ, ಎಷ್ಟು ತಗೋತಾರ ಅಷ್ಟು ತಗೋಬೇಕು ಅಂತೇಳಿ ನೋವು ಕೊಡೋದಂತೆ, ಅದನ್ನು ನಾವು ತಗೋತಾ ಇರಬೇಕು. ಕೆಲವೊಂದು ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡಬೇಕಾಗತ್ತೆ. ಅದು ಕೊಡುವ ಎಲ್ಲಿ ಕೊಡಬೇಕೋ ಅಲ್ಲೇ ಕೊಡಬೇಕು. ಎಲ್ಲರೂ ಎಲ್ಲ ಕಡೆ ಪ್ಲ್ಯಾಟ್ಫಾರ್ಮ್ ಸಿಗುತ್ತೆ ಅಂತೇಳಿ ಉತ್ತರ ಕೊಡಬಾರ್ದು. ಅದನ್ನು ಎಲ್ಲಿ ನಾವು ಕೊಡಬೇಕು ಅಲ್ಲಿ ಕೊಡಬೇಕು. ಕಾಯ್ತಾ ಇರಬೇಕು ಅಲ್ಲಿ ಆ ಕ್ವಶನ್ಗೆ ಆನ್ಸರನ್ನು ನಾವು ಕೊಡೋಕ್ಕೆ, ಅಲ್ವಾ? ಓಕೆ, ಬಾಯಿ ಇದೆ ಅಂತೇಳಿ ಸಿಕ್ಕಾಪಟ್ಟೆ ಮಾತಾಡೋಕ್ಕೆ ಹೋಗಬೇಡಿ, ಬಾಯಿ ಎಲ್ರಿಗೂ ಇರುತ್ತೆ ಅಲ್ವಾ? ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಮಾತಿನಲ್ಲಿ ನಿಗಾ ಇರಬೇಕು ಯಾರಿಗಾದರೂ ಸರಿ. ಯಾರ ಬಗ್ಗೆನೂ ಮಾತಾಡೋಕ್ಕೆ ಹೋಗೋದು ನನಗಂತೂ ಇಷ್ಟ ಇಲ್ಲ, ಓಕೆನಾ? Bye bye, thank you all. Next ವೀಡಿಯೋದಲ್ಲಿ ಸಿಗುವ. ಅಂತೂ ವೀಡಿಯೋ ಹಾಕಿ ಲೈವ್ ಮಾಡಿ, ನಿಮ್ಮ ನಿಮ್ಮ ಚಾನಲನ್ನು ನೀವು ನೋಡ್ಕೊಳ್ಳಿ. Thank you so much, bye. Next ವೀಡಿಯೋದಲ್ಲಿ ಬರುವ. Thank you, thank you, thank you so much. Support ಮಾಡಿದವ್ರಿಗೆಲ್ರಿಗೂ thank you so much. Bye bye, take care, thank you.